ಪ್ರೊಡಕ್ಷನ್ನ ಚೊಚ್ಚಲ ಚಿತ್ರ ತುಡರ್ the fire within ಇದರ ಆರಂಭ ಆಗುವಾಗ ನಾವೊಮ್ಮೆ ಭೇಟಿಯಾಗಿದ್ವಿ ಮೇ ತಿಂಗಳು ಟೂ ತೌಸಂಡ್ ತ್ರೀಯಲ್ಲಿ, ಸಾರಿ ಟ್ವೆಂಟಿ ತ್ರೀಯಲ್ಲಿ. ಸೊ ಆವಾಗ ಕೂಡ ನೀವು ಬಹಳ ಪ್ರೀತಿಯಿಂದ ಬಂದು ನಮ್ಮ ಚಿತ್ರ ಆರಂಭ ಆಗ್ತಾ ಇದೆ ಆ, ಅನ್ನೋದ್ರ ಬಗ್ಗೆನ ನೀವು ನಿಮ್ಮ ಮಾಧ್ಯಮದಲ್ಲಿ ಬಿತ್ತರಿಸಿ ಆ, ಮಂಗಳೂರಿನ ಎಲ್ಲ ಜನತೆಗೆ ತುಡರ್ ಅನ್ನೋ ಚಿತ್ರ ಬರ್ತಾ ಇದೆ ಅನ್ನೋ ಒಂದು ವಿಷಯವನ್ನು ತಿಳಿಸ್ಕೊಟ್ಟದ್ದು ನೀವು, ಅದಕ್ಕೂ ಧನ್ಯವಾದ ಹೇಳ್ತಾ ಇದ್ದೇನೆ. ಆ ಸಮಯದಲ್ಲಿ ಯಾರೋ ಒಬ್ಬ ಪತ್ರಕರ್ತರು ಪ್ರಶ್ನೆ ಕೇಳಿದ್ರು, ಆ, ಎಷ್ಟು ವರ್ಷ ಬೇಕಾಗುತ್ತೆ, ಯಾವಾಗ ಆ, ಚಿತ್ರ ಬರ್ಬೋದು ಅಂತ. ದೇವರ ದಯೆ ಇದ್ರೆ ಒಂದು ವರ್ಷದಲ್ಲಿ ಆಗ್ಬೋದು ಅಂತ ನಾವು ಹೇಳಿದ್ವಿ. ಆ, ಒಂದು ವರ್ಷದ ಪ್ರಾಜೆಕ್ಟ್ ನಾವು ಇಟ್ಕೊಂಡಿದ್ದು. ಬಹುಶಃ ದೇವರ ದಯೆ ಚೆನ್ನಾಗಿತ್ತು, ನಿಮ್ಮೆಲ್ಲರ ಹಾರೈಕೆ, ಹಿರಿಯರ ಆಶೀರ್ವಾದದಿಂದ ಸರಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಆ, ಮೇ ಮೂರನೇ ತಾರೀಕಿಗೆ ನಾವು ಕಟೀಲ್ ದೇವರ ಎದುರಿಗೆ ಮುಹೂರ್ತ ಮಾಡಿದ್ದು. ಅದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಮೂರನೇ ತಾರೀಕಿಗೆ ಇದರ ಮೊದಲ ಪ್ರೀಮಿಯರ್, ಈ ಚಿತ್ರದ ಮೊದಲ ಪ್ರೀಮಿಯರ್ ಆದದ್ದು ಕತಾರ್ನಲ್ಲಿ. ಅಂದ್ರೆ ಸ- ಸರಿಯಾಗಿ ಒಂದು ವರ್ಷ ನಾವು ಚಿತ್ರ ಮಾಡಕ್ಕೆ ತಗೊಂಡಿದ್ದೇವೆ. ಇವತ್ತಿಗೆ ಈ ಚಿತ್ರ ಆ, ಬಹಳಷ್ಟು ಕಡೆಯಲ್ಲಿ ಪ್ರೀಮಿಯರ್ ಶೋಗಳನ್ನು ಕಂಡೇವೆ. ಆ, ದುಬೈ, ಅಬುಧಾಬಿ, ಕತಾರ್, ಬಹರೇನ್ ಹಾಗೂ ಇನ್ನು ನಾಳ್ದು ಒಮಾನಲ್ಲಿ ಕೂಡ ಪ್ರೀಮಿಯರ್ ಮಾಡಲಿಕ್ಕಿದ್ದೇವೆ. ಆ, ಒಳ್ಳೆಯ ಒಂದು ಅಭಿಪ್ರಾಯ ಜನರು ಅಲ್ಲಿ ತಿಳಿಸಿದ್ದಾರೆ. ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ, ವಿಭಿನ್ನ ಶೈಲಿಯಲ್ಲಿದೆ ಆ, ಅಂತ ಹೇಳಿದ್ದಾರೆ. ನಮಗೆ ತುಂಬಾ ಖುಷಿಯಾಗಿದೆ. ಈ ಅದೇ ಇಲ್ಲಿ ಮಂಗಳೂರಲ್ಲಿ ನಾವು ಸುರತ್ಕಲಲ್ಲಿ, ಉಡುಪಿ, ಪಡುಬಿದ್ರಿ ಹಾಗೂ ಮಂಗಳೂರಿನ ಭಾರತ್ ಸಿನಿಮಾಗಳಲ್ಲಿ ಕೂಡ ನಾವು ಪ್ರೀಮಿಯರ್ ಶೋಗಳನ್ನ ಕಾಣಿಸಿದ್ದೇವೆ. ಆ, ಜನಭರಿತ ಹೌಸ್ಫುಲ್ ಪ್ರೀಮಿಯರ್ ಶೋ ನಡೆದಿದೆ. ನೋಡಿದವರೆಲ್ಲರೂ ಕೂಡ ಚಿತ್ರ ಬಹಳ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಆ, ನಿರ್ದೇಶನ ಮಟ್ಟ ಹೆಚ್ಚಾಗಿದೆ, ಎಲ್ಲ ಹಾಸ್ಯ ಆಗಲಿ ಅಥವಾ ಪ್ರೇಮ ಕಥೆ ಆಗಲಿ ಪ್ರತಿಯೊಂದು ರೀತಿಯ ಅಂಶಗಳು ಇದರಲ್ಲಿದೆ ಅಂತ ಹೇಳುವಾಗ ನಮ್ಗೆ ಎಲ್ರಿಗೂ, ನಮ್ಮ ಟೀಮ್ನವರಿಗೆ ಧನ್ಯದ ಭಾವ ಬರೋದು ಸಹಜ. ಸೊ ನಮ್ಮ ಈ ಚಿತ್ರ ಜೂನ್ ಹದಿನಾಲ್ಕಕ್ಕೆ ಮಂಗಳೂರಿನಾದ್ಯಂತ ಆ, ಬಿಡುಗಡೆ ಆಗಲಿದೆ. ಹದಿನಾಲ್ಕು ತಾರೀಕಿಗೆ, ಜೂನ್ ಹದಿನಾಲ್ಕಕ್ಕೆ. ಇದರ ಬಗ್ಗೆ ತಾವು ಎಲ್ರಿಗೂ ತಿಳಿಸ್ಬೇಕು ಅಂತ ಕೇಳ್ಕೊಳ್ತೇನೆ. ಸೊ, ಸ್ವಲ್ಪ ಕಡಿಮೆ ಆಗಿದೆ. ಕಾಲೇಜಲ್ಲಿ ಮೂರು ಗಂಟೆ ಥಿಯರಿ ಆರಿತ್ತು. ಆ, ನಾನು ಸೇಂಟ್ ಅಲೋಷಿಯಸ್ ಪಿ ಯು ಕಾಲೇಜಲ್ಲಿ ಬಯಾಲಜಿ ಲೆಕ್ಚರರ್. ಟ್ಯೂಸ್ಡೇ ಸ್ವಲ್ಪ ನನ್ನ time table heavy, so sorry sorry. So ಕಥೆಯ ಬಗ್ಗೆ ಹೇಳಬೇಕಾದ್ರೆ, ನಾನು ಕಾಲೇಜಲ್ಲಿರುವಾಗಲೇ, ಅಂದರೆ ನಾನು ಲೆಕ್ಚರ್ ಆದಮೇಲೆ ನನ್ನ ಬಯಾಲಜಿ ಜೊತೆ ಈ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ನೋಡ್ತಿದ್ದೆ ನಾನು. ಡಾನ್ಸ್ ಕಲಿಸೋದಾಗಲಿ ಅಥವಾ ನಾಟಕಕ್ಕೆ ಕತೆ ಬರೆಯುವುದು ಅಥವಾ ಇಡೀ ಕಾಲೇಜ್ ಡೇ ಸ್ಕ್ರಿಪ್ಟ್ ಬರೆಯುವಂಥ ಕೆಲಸ ಮಾಡ್ತಿದ್ದೆ. ಸೊ ಸಿದ್ಧಾರ್ಥ್ ಸ್ಟೂಡೆಂಟ್ ಆಗಿರುವಾಗ ನನ್ನ ಜೊತೆ ಇದ್ದ ಅವನು, ನನ್ನ ಶಿಷ್ಯ ಅವನು. ಅವನು ಕಾಲೇಜ್ ಆದಮೇಲೆ when he went to do architecture, ಆವಾಗ ಕೂಡ ನನಗೆ ಅವನು ಕಾಲೇಜ್ಗೆ ಸಹಾಯ ಮಾಡಲಿಕ್ಕೆ ಬರ್ತಿದ್ದ.
ಸೊ ನನ್ನ ಡಾನ್ಸ್ದು ಸಾಂಗ್ಸ್ ಆಗಲಿ, ಆ ಬ್ಯಾಕ್ಗ್ರೌಂಡ್ ವಿಡಿಯೋ ಆಗಲಿ, ಅದನ್ನೆಲ್ಲ ಎಡಿಟ್ ಮಾಡ್ತಿದ್ದು ಅವನು Siddharth. So he is almost like my co director then. ಆಮೇಲೆ ನಮಗೆ ನಮ್ಮ ಕಾಲೇಜ್ದು ಇಗ್ನೇಷಿಯಸ್ ಲಾಯಲ್ ಅವರದ್ದು ಐನೂರನೇ ಹುಟ್ಟುಹಬ್ಬದ ಬಗ್ಗೆ ಒಂದು ಸಣ್ಣ ಕಿರುಚಿತ್ರ ಮಾಡುವ ಅವಕಾಶ ಸಿಕ್ಕಿತು. ಸೊ ನಾನಾಗ ಸಿದ್ಧಾರ್ಥ್ ಕರೆದು ಹೇಳಿದೆ, ನನಗೆ ಹೆಲ್ಪ್ ಮಾಡಬೇಕು ಅಂತ. ಒಂದು ಇಪ್ಪತ್ತು ನಿಮಿಷದ ಒಂದು ಸಣ್ಣ ಕತೆ ಬರೆದೆ ನಾನು. ಅದರಲ್ಲಿ ನಾಯಕ ನಟನಾಗಿ ಅವನೇ ಅಭಿನಯಿಸಿದ್ದು, is next solution. ಆ ಚಿತ್ರದಲ್ಲಿ ಪ್ರತಿಯೊಬ್ಬರು ಕ್ಯಾಮರಾಮ್ಯಾನ್ ಆಗಲಿ, ಡೈರೆಕ್ಷನ್ ಆಗಲಿ, ಆಕ್ಟರ್ಸ್ ಆಗಲಿ, ಅಥವಾ ಎಡಿಟಿಂಗ್, ಫಾಲಿ, ಇದನ್ನೆಲ್ಲ ಮಾಡಿದವರು ಎಲೋಷಿಯಸ್ ಸ್ಟೂಡೆಂಟ್ಗಳೇ. It is a total Aloysius movie, zero budget, ಯಾರಿಗೂ ನಾವು ಏನು ಪೇ ಮಾಡಲಿಲ್ಲ, ನಾವೇ ಮಾಡಿದ್ದು. ಅದನ್ನು ನೋಡಿದ ನಮ್ಮ ಪ್ರಿನ್ಸಿಪಲ್ ಹೇಳ್ತಿದ್ರು, ನೀವೊಂದು ದೊಡ್ಡ ಚಿತ್ರ ಮಾಡಬೇಕು ಅಂತ. ಅದೇ ದೇವರ ದಯದಿಂದ ನನ್ನ ಶಿಷ್ಯ ಮಿಸ್ಟರ್ mangalore ಆದ ಎರಡು ಸಾವಿರದ ಟೂ ತೌಸಂಡ್ ಹದಿನೆಂಟರಲ್ಲಿ. ಮುಂದೆ ಮಿಸ್ಟರ್ ಕರ್ನಾಟಕ ಸ್ಟೈಲ್ ಐಕಾನ್ ಕೂಡ ಆದ. ಸೊ ಆ ಸಮಯದಲ್ಲಿ ಅವನಿಗೆ ಕನ್ನಡ ಧಾರಾವಾಹಿ ಚಿತ್ರಗಳ ಆಹ್ವಾನ ಬಂತು. ಆದರೆ ಅವನು ಇಲ್ಲ, ನಾನು ತುಳುನಾಡಿನವನು, ಮೊದಲನೇ ಚಿತ್ರ ನಾನು ತುಳುವಲ್ಲೇ ಮಾಡಬೇಕು ಅಂತ ಆಸೆ ಪಟ್ಟ. ನನ್ನಲ್ಲಿ ಬಂದು ಹೀಗೆ ಡಿಸ್ಕಸ್ ಮಾಡ್ದ. ನನಗೆ ನಿಜವಾಗ್ಲೂ ಕಾನ್ಫಿಡೆನ್ಸ್ ಇರಲಿಲ್ಲ telling you, ಯಾಕೆ ನಾನು ಪಿಕ್ಚರ್ ಲೈನ್ ಅವನಲ್ಲ. So but he had a good confidence, ಅವನಿಗೆ ತುಂಬ ಧೈರ್ಯ ಇತ್ತು. ಸೊ ನಮ್ಮ ಒಂದು ಸಮಮನಸ್ಕರ ಒಂದು ನಾವು ಟೀಮ್ ಕಟ್ಕೊಂಡ್ವಿ. ಆಮೇಲೆ ನಾನು ಕತೆ ಕತೆ ಒಂದು ಆಲ್ರೆಡಿ ಪುಸ್ತಕ ಪೇಪರಿಗೆ ಬರೀಬೇಕು ಅಂತ ಬರೆದಂಥ ಕತೆ ಇತ್ತು, ಪ್ರಿಂಟ್ ಮಾಡಬೇಕು ಅಂತ. ಸೊ ಆ ಕಥೆಯನ್ನು ನಾನು ಮಾಡಿಫೈ ಮಾಡಿ ಚಿತ್ರರಂಗಕ್ಕೆ ಬರೆದೆ. ಕತೆ ಖುಷಿ ಆಯಿತು ಎಲ್ರಿಗೂ. ಆಮೇಲೆ ನಾವು ಇದನ್ನು ಈ ಕಥೆಯನ್ನೇ ಚಿತ್ರರಂಗಕ್ಕೆ ತರೋದು, ಚಿತ್ರ ಮಾಡೋದು ಅಂತ ನಾವು ಆಲೋಚನೆ ಮಾಡಿ ಎಲ್ಲ ರೆಡಿ ಆದಮೇಲೆ ಇದಕ್ಕೊಂದು ಒಳ್ಳೆ ದಕ್ಷ ಡೈರೆಕ್ಟರ್ ಬೇಕು ಅಂತ. ಮೊದಲನೇದಾಗಿ ನಮಗೆ ಚಿತ್ರರಂಗದ ಬಗ್ಗೆ ಏನು ಗೊತ್ತಿರಲಿಲ್ಲ. ಆವಾಗ ನಾವು ವಿನೀತ ಮತ್ತು ಇನ್ ಇತರ ಕನ್ನಡ ತುಳು ಚಿತ್ರರಂಗದ ಮಾಧ್ಯಮದವ್ರ ಹತ್ರ ಕೇಳಿ ಮಾತಾಡಿ ನಮಗೆ ಕಾರ್ತಿಕ್ ರೈ ಅವರು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಸಿಕ್ಕಿದ್ರು. ಆಮೇಲೆ ಅವ್ರ ಜ ಅವರಿಂದ ನಾವು ಬಹಳಷ್ಟು ವಿಷಯ ಕಲ್ತ್ಕೊಂಡ್ವಿ, ಮತ್ತೆ ಡೈರೆಕ್ಷನ್ ಕೂಡ. ಸೊ ನಮಗೆ ಒಂದು ಈ ಚಿತ್ರದ ಕತೆ ಅನ್ನು ತೆರೆ ಮೇಲೆ ಬಹಳ ವಿಭಿನ್ನವಾಗಿ ತೋರಿಸ್ಬೇಕಾದ್ರೆ ಒಂದು ಹೊಸ ಡೈರೆಕ್ಟರ್ ಬೇಕು ಅಂತ ನಮಗೆ ಆಸೆ ಇತ್ತು. ಎಲ್ಟನ್ ಮಸ್ಕರೇನ್ಸ್ ಪರಿಚಯ ನಮ್ಮ ಸಿದ್ಧಾರ್ಥಿಗೆ ಮೊದಲಿಂದ ಇತ್ತು. ಅವರು ನಮ್ಮ ಡಾನ್ಸ್ ಸ್ಕೂಲ್ ಇದ್ರು. So he was already working in Bollywood. ಅವ್ರ ಜೊತೆಗೆ ತೇಜಸ್ ಪೂಜಾರಿ ಕೂಡ ಸಾಥ್ ಕೊಟ್ಟರು. ಸೊ ಡೈರೆಕ್ಟರ್ ಆಗಿ ಅವರು ಬಂದರು. ಅವರು ಕತೆ ಕೇಳಿದ್ರಲ್ಲಿ ಏನೆಲ್ಲ ಆಗಬೇಕು ಅಂತ ಹೇಳಿ ಆಮೇಲೆ ನಾವು ಕೂತ್ಕೊಂಡು ತಾರಾಂಗಣ ಒಂದೊಂದು ಮಾಡಿ ಇಂಥ ಪಾತ್ರಕ್ಕೆ ಇಂಥ ಸೂಕ್ತ ಅಂತ ನೋಡ್ಬಿಟ್ಟು ಆ ಪಾತ್ರಕ್ಕೆ ಮಾಡಿ ಮಾಡಿರುವಂಥದ್ದು. ನನಗೊಂದು ಸಣ್ಣ ಪಾತ್ರ ಮಾಡುವಂಥ ಅವಕಾಶ ಕೊಟ್ಟರು. ನನ್ನ ನಟ ಏನಲ್ಲ, ಬಟ್ ಕೊಟ್ಟರು, ನಾನು ಮಾಡಿದ್ದೇನೆ, ಚೆನ್ನಾಗಿ ಆಗಿದೆ ಅಂತ ಎಲ್ಲರೂ ಹೇಳಿದ್ದಾರೆ. ಸೊ ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ ಅನ್ನುವಂಥ ಅಭಿಪ್ರಾಯ ಈವರೆಗೆ ಪ್ರೀಮಿಯರ್ ನೋಡಿದವರದ್ದು. ಸೊ ನೀವು ದಯವಿಟ್ಟು ನಮ್ಮ ಚಿತ್ರಕ್ಕೆ ಪ್ರೋತ್ಸಾಹ ಕೊಡಬೇಕು, ನೀವು ಕೂಡ ಬರಬೇಕು, ಒಂದು ಒಳ್ಳೆಯ ಚಿತ್ರವನ್ನು ಗೆಲ್ಲಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಇನ್ನು ವಿಷಯವನ್ನ ನಮ್ಮ ಶಿಷ್ಯ ಹೇಳ್ತಾರೆ.
ನಮಸ್ಕಾರ ಮಾತ ಮಾಧ್ಯಮ ಮಿತ್ರರಿಗೆ ಮುಲ್ ಬರ್ತಿನ ಸೊಲ್ಮೆಲು. ಸೊ ಯಾನ್ ಈ ಸಿನಿಮಾದ ಬಗ್ಗೆ ಪನೊಡಾಂಡ, ಈ ಸಿನಿಮಾದ ಕತೆ ನಮ್ಮ ಸ್ಟಾರ್ಟ್ ಮಲ್ತಿನಿ ಟೂ ತೌಸಂಡ್ ನೈನ್ಟೀನ್ ಸರ್ ಪೂರ ಪಂಡೇರ್. ಸೊ ನಮ್ಮ ಶೂಟಿಂಗ್ ಸ್ಟಾರ್ಟ್ ಆಯ್ನಿ ಮೇ ಮೂಜೆಗ್. ಒವ್ವೇ ಸಿನಿಮಾ ಆವಡಾಂಡ ಆಕ್ಟರ್ಸ್ ನಕುಲು ಮಸ್ತ್ ಬೋರ್ಡ್ ಆಪುಂಡು. ಸೊ ನಮ್ಮ ಒಂಜಿ ಐಡಿಯಾಲಜಿ ಇತ್ತದು ಪಂಡ ನಮ್ಮ ಆಯ್ನಾತ್ ಹೊಸ ಮೋನೆಲೆಗ್ ಚಾನ್ಸ್ ಕೊರ್ದು, ಎಂಕ್ಲ ಉಂದೆನ್ನ ಫಸ್ಟ್ ಮೂವಿ. ಸೊ ಎನ್ನೊಟ್ಟಿಗೆ ಮಸ್ತ್ ಜನಕ್ಕುಲು ಫಸ್ಟ್ ಟೈಮರ್ಸ್ ಇತ್ತೇರು. ಆಂಡ ಹಿರಿಯ ಕಲಾವಿದೆರ್ಲ ಆತೇ ಮುಖ್ಯ. ಅಂಚಾದ್ ನಮ್ಮ ತುಳುನಾಡ ಮಾಣಿಕ್ಯ ಅರವಿಂದ್ ಅಣ್ಣ ಇತ್ತೇರು ನಮ್ಮೊಟ್ಟಿಗೆ, ಸದಾಶಿವ ಅಣ್ಣ ಇತ್ತೇರು, ರೂಪಕ್ಕ, ನಮಿತಕ್ಕ, ಅಕಲ್ನ ಮಾತ ಮಾರ್ಗದರ್ಶನ ನಮ್ಮಂಚಿತ್ತಿನ ಹೊಸ ಕಲಾವಿದರಿಗೆ ತಿಕ್ಕದು. ಯಾನ್ ಆವಡ್, ಎನ್ನ ಕೋ ಸ್ಟಾರ್ ಆದ್ ದೀಕ್ಷಾ ಬಿಶೆ ಹೀರೋಯಿನ್ ಮಲ್ದಿತ್ತೇರು. ಐಟ್ ಬೊಕ್ಕ ಪ್ರಜ್ವಲ್ ಅಂಡ್ ಹರ್ಷಿತಾ, ಆ, ನಮ್ಮ ನಾಲ್ ಜನಲ ಒಂಜಿ ಹೊಸತನ ಕನೆರೆ ಟ್ರೈ ಮಲ್ದಿತ್ತ. ಸೊ ನಮ್ಮ ಈ ಜರ್ನಿಗ್ ನಮ್ಮ ಡೈರೆಕ್ಟರ್ಸ್ ನಕುಲು ಆ, ತೇ- ತೇಜಣ್ಣ, ತೇಜಸ್ ಪೂಜಾರಿ ಬೊಕ್ಕ ಎಲ್ಟನ್ ಮಾಸ್ಕರೇನಸ್ ಮಸ್ತ್ ಸಹಾಯ ಮಲ್ತೇರು. ಸೊ ಈ ಪ್ರ- ಈ ಪೂರ ಟೀಮ್ ಎದುರು ಬೋರ್ಡ್ ಅಂಡ ನಮ್ಮ ಪ್ರೊಡ್ಯೂಸರ್ಸ್ ನಕುಲು ವಿಲ್ಸನ್ ಸರ್, ವಿದ್ಯಾ ಮ್ಯಾಮ್ ಬೊಕ್ಕ ಹರೀಶ್ ಶೆಟ್ಟಿ ಎನ್ನ ಡ್ಯಾಡಿ. ಸೊ ಅಕುಲು ಎಂಕ್ಲೆಗ್ ಕಂಪ್ಲೀಟ್ ಸಪೋರ್ಟ್ ಕೊರ್ದಿತ್ತೇರು. ಅಕುಲು ನಮ್ಮ ವಿಷನ್ ಗಿತ್ತಿನ ಮಿತ್ ಒಂಜಿ ಬಿಲೀಫ್ ಇತ್ತು ನಕ್ಲೆಗ್. ಸೊ ಅಕುಲು ಏಪಲ ನಮ್ಮ ಓಲ ಕ್ವಶನ್ ಮಲ್ದಿತ್ತಿಜೆರ್. ಬೊಕ್ಕ ಡೈರೆಕ್ಟರ್ ಸರ್ ನಕ್ಲೆನ ಮಿತ್ ಮೋಹನ್ ಸರ್ ಆವಡ್ ನಮ್ಮ ಇಡೀ ತಂಡಗ್ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇರ್ತದೆ. ಸೊ ಯಾನ್ ಪ್ರತಿ ಸತಿ ಪನ್ಪೆ ದಟ್ ಈ ಸಿನಿಮಾ ತಂಡ ಅಂತ ಎಂಕುಲು ಲೆಪ್ಪುಜ, ಎಂಕುಲು ಏಪಲ ಒಂದೇ ಒಂಜಿ ಕುಟುಂಬ ಅಂತ ಲೆಪ್ಪುನು. ದಾಯೆ ಒರಿಯನ ಬೇಲೆ ಮಾತೆಲ್ಲ ಒಟ್ಟು ಸೇರ್ದು ಮಲ್ತೊಂದಿತ್ತ. ಸೊ ಐದಾದ್ರ ಎಂಕ್ಲೆಗ್ ಆ, ಬೇಗಡ್ ಈ ಸಿನಿಮಾ ಮುಗಿಯರ ಆಂಡ್. ಬೊಕ ಈ ಸಿನಿಮಾದ ಶೂಟಿಂಗ್ ಆಯ್ ಬೊಕ್ಕ ನಮಕ್ ಪೋಸ್ಟ್ ಪ್ರೊಡಕ್ಷನ್ ಮ್ಯೂಸಿಕ್ ನಮ್ಮ ಪ್ಯಾಟ್ಸನ್ ಪೆರೇರಾ ಬಂದಿತ್ತು, ನಮ್ಮನೆ ಊರ್ದಾರ್, ಬಟ್ ಇತ್ತ ದುಬೈ ಉಲ್ಲೇರು. ಬೊಕ್ಕ ಸಾಯಿಶ್ ಭರದ್ವಾಜ್ ಒಂದಕ್ಕೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೊಡ್ತೇವೆ. ಸೊ ಇಂಚಿಂತ ಪೂರ ಹೈಲಿ ಟ್ಯಾಲೆಂಟೆಡ್ ಅಂಡ್ ಪ್ಯಾಷನೇಟ್ ಮಾತೆಲ್ಲ ಮನಸ್ಸು ದೀದಿ ಸಿನಿಮಾ ಬೇಲೆ ಮಲ್ದಿನಿ. ದಾಯೆ ಉಂದು ಎಂಕಲ್ನ ಸುರುತ ಸಿನಿಮಾ ಸುಮುಖ ಪ್ರೊಡಕ್ಷನ್ಸ್ ದಕಲ್ನ. ಸೊ ಎಂಕ್ಲೆಗ್ ಒಂಜಿ ಹೊಸತನ ಕೊರಡೊಂದು ಬಾರಿ ಆಸೆ ಇತ್ತಂಡು. ಐತ ಒಟ್ಟಿಗೆ ಎಂಕ್ಲೆಗ್ ಒಂಜಿ ಬಾರಿ ಶೋಕದ ಅಂಚನೆ ಬಾರಿ ಪೊರ್ಲುದ ವಿಲನ್ಲ ಬೋಡಿತ್ತು ನಂದಿತ್ತಂಡು. ಸೊ ಐಕ್ ವಿಕಾಸ್ ಪುತ್ರನ್ ಎಂಕ್ಲೆಗ್ ಬತ್ತದ ಅವು ಪಾಠ ಮಲ್ತೇವೆ. ಸೊ ಆರ್ನ ಕ್ಯಾರೆಕ್ಟರ್ ಎಲ್ಲ ಬಾರಿ ಪುಗಾರ್ದೆ ನಮ್ಮ ಈ ಸಿನಿಮಾಡ್. ಸೊ ಅಂಚ ಉ- ಈ ಸಿನಿಮಾ ಪನ್ಪುದ್ ಬಂದಾಂಡ ಒಂಜಿ ಪತ್ತು ಪದಿನೈದು ಜನದ ಆತಿನತ್ ನೂರು ಜನದ ಜಾಸ್ತಿ ನಮಕ್ ಸಹಾಯ ಮಲ್ದೇರು. ಸೊ ಈ ಸಿನಿಮಾ ಆಲ್ರೆಡಿ ಕುಡ್ಲದ್, ಸುರತ್ಕಲ್ಡ್, ಪಡುಬಿದ್ರಿಡ್, ಉಡುಪಿಡ್ ಪ್ರೀಮಿಯರ್ ಆತಂಡ್. ಪಡುಬಿದ್ರಿಡ್ ಫಸ್ಟ್ ಟೈಮ್ ರೆಡ್ ಪ್ರೀಮಿಯರ್ ಆದಿತ್ತಂಡ್. ಪುತ್ತೂರ್ಲ for the first time red screen premiere ಆತಂಡ್. ಜನಕುಲು ಮಸ್ತ್ ಖುಷಿಟ್ ನಮ್ಮನ್ನ ಎದ್ಕೊಂದೇರು. ಮಾತೆರೆಗ್ಲ ನಮ್ಮ ಸಿನಿಮಾ ಬಾರಿ ಇಷ್ಟ ಆತಂಡ್. ನನ್ನ ಜೂನ್ ಪದ್ನಾಲ್ಕು ನಮ್ಮ ಈ ಸಿನಿಮಾ ಥಿಯೇಟ್ರಿಕಲ್ ರಿಲೀಸ್ ಬರ್ಪುಂಡು. ಸೊ ಆಲ್ರೆಡಿ ಆಯ್ತು, ಅಡ್ವಾನ್ಸ್ ಬುಕಿಂಗ್ ಓಪನ್ ಆತಂಡ್. ಸೊ ಮಾತ ಮಾಧ್ಯಮ ಮಿತ್ರರಿಗ್ಲ ಒಂಜಿ ರಿಕ್ವೆಸ್ಟ್, ನಿಖಲ್ನ ಸಪೋರ್ಟ್ ಇತ್ತಂಡ ಎಂಕುಲ್ ಗೆಂದೊಲಿ. ದಾಯೆ ನಿಕುಲು ಫಸ್ಟ್ ಟೈಮ್ ನಮ್ಮ ಫಸ್ಟ್ ಪ್ರೆಸ್ ಮೀಟ್ ಇಲ್ಲ ನಿಕುಲು ಎಂಕ್ಲೆಗ್ ಮಸ್ತ್ ಸಹಾಯ ಮಲ್ದಿತ್ತಾರೆ. ಸೊ ಐತಾದ್ರ ಸುಮುಖ ತಂಡ ಇಡೆ ಮುಟ್ಟ ಬೈದಂಡೆ. ನಾನು ಈ ತಂಡ ಎದುರು ಬೋರ್ಡ್ ಅಂಡಲ ನಿಖಲ್ನ ಸಹಾಯ ಮಸ್ತ್ ಬೋರ್ಡ್ ಆಪುಂಡು. ಆ, ಬೊಕ್ಕ ಜೂನ್ ಪದ್ನಾಲ್ಕು ರಿಲೀಸ್ ಆಪುನ ಈ ಕಾರ್ಯಕ್ರಮದ ಫಸ್ಟ್ ಶೋ ಪತ್ತೊಂಜಿ ಗಂಟೆಗೆ ಭಾರತ್ ಸಿನಿಮಾಸ್ ಆಪುಂಡು. ಸೊ ಐತ ಕಾರ್ಯಕ್ರಮ ಪತ್ತರಕ್ಕೆ ನಮ್ಮ ದೀವೊಂದುಲ್ಲ ಉದ್ಘಾಟನಾ ಕಾರ್ಯಕ್ರಮ ಪತ್ತರಕ್ಕೆ ನಮ್ಮ ಭಾರತ್ ಸಿನಿಮಾಸ್ ನಮ್ಮ ಒಂದೈತ ಫಸ್ಟ್ ಉದ್ಘಾಟನಾ ಕಾರ್ಯಕ್ರಮ ಮಲ್ತೊಂದುಲ್ಲ. ಸೊ ಮಾತೆರ್ಲ ಐಕ್ ಬರೋಡು ಯಾನ್ ಪರ್ಸನಲ್ ಆದ್ ಪನೊಂದುಲ್ಲೆ. Thank you.
Everyone, all the ladies and the gentlemen for giving your presence here. Uh, in ಒಂಚೂರು ಬಾಂಬೆದ Tulu, so <laughs> please bear with me. Uh, secondly, uh, I want to thank Sumukha Production. Uh, as if uh, I have no contacts in uh, Coastal Wood. So I am from Bollywood. I am working in Bollywood industry since twenty-five years. So Ancha Elton Gurta, Elton in a co-director. So he is from Mangalore and he works for me. Uh, so Siddharth, as uh, Siddharth has mentioned, so Elton was the contact. So Elton approached me. Uh, he calls me Tejanna with love. So Tejanna, there's one project as a director. My basic profession is I'm a choreographer in Bollywood. So uh, it's my first experience as a director. So uh, Elton told me that there's a project, uh, you have to direct the movie. So I was very confident enough because I have an experience of twenty-five years. I know the camera, I know acting and everything. So wasn't that difficult for me. But uh, yeah, a bit of nervousness because of my first movie as a director. But uh, thank you so much to all my cast that they have supported me so much, especially all the veteran actor, actors like uh, Arvind sir, uh, Sadashiva Amin, Rupa Vakadi, then uh, Saraswati. So all these, uh, Namita, sorry, Namita. So uh, they all have supported so much, and uh, especially Mohan sir, because uh, it's his story. So whatever he wanted, we have tried to execute it, and uh, it's uh, it was a challenge uh, because the expectation was the movie should come up till Bollywood level. I don't want to compare it because Bollywood and Coastalwood is two different uh, industries. Both have the equal genres, both have the uh, energies, different energies. So, uh, but I hope I have uh, come up till the, that level and uh, tried my best. Especially, you all have seen uh, like uh, it's always people who, who are in front of the screen, uh, they get the appreciation. I want to specially thank my D O P, Chantu sir, my editor, Ganesh, uh, my uh, C C R team, entire uh, C C R team, uh, Ganesh, uh, there was one more Ganesh, uh, From Bang- Bangalore, uh, Jimmy Jib and uh, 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 camera department, and Prajnesh especially. Prajnesh is from C C R, who helped us uh, promote the movie, and our C G department, B Studios, who are from Bangalore. So I actually want the people who are behind the camera, who work a lot to get this thing till that level. So I personally want to thank them. Patson Pereira, our music director, who has uh, composed three songs of uh, this movie, and uh, Sahesh Bharat- Bharadwaj, who has uh, composed two songs. And the B G M is from Sahesh Bharadwaj, whose uh, company's name is Soin, uh, Noise Studio, I guess. Yeah. And uh, everyone who are behind the camera, who work a lot to get the movie thing ahead. Uh, and uh, I hope our thing has come up very well. Uh, I think you guys are the best judge to, because we we are the parents. Uh, ನಮಕ್ ನಮ್ಮ ಜೋಕುಲು ಮಾತ ಪುರ್ಲನೆ ಉಪ್ಪುಡು, ಆ ನಮ್ಮ ಜೋಕುಲು ಮಸ್ತ್ ಎಡ್ಡೆ ಅಂದ್. ಅಂಚ ಎಂಕುಲು ಪನೊಂದೇ ಉಪ್ಪು, ಎಂಕಲ್ನ ಮೂವಿ ಮಸ್ತ್ ಎಡ್ಡೆ ಆಯ್ತು, ನಿಕುಲು ಪೋತುಲೆ ಅಂಡ ಎಂಕ್ಲೆಗ್ ಅವು ಪಂದ್ರೆ ಇಜ್ಜಿ. I want you guys to go and judge a movie. If uh, is there any uh, criticism, please tell us that we are very acceptable and we want to correct it because we want to move on forward and get our Coastal Wood to the next level. Thank you so much.